ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಸಾಕಷ್ಟು ಕಲೆಕ್ಷನ್ಸ್ ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಂಡ್ ಯಾವ್ಯಾವ್ದ್ರದ್ದು ವೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಇವತ್ತಿನ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ವಿಡಿಯೋನ ನೋಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you, thanks a lot ಅಂತ ಹೇಳ್ತಾ ಇವತ್ತಿನ ಒಂದು ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇದು ಬಂದು first gold earrings collections, white stone ಇರುವಂತದ್ನ ತೋರಿಸ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂಡ್ ವೇರ್ ಮಾಡಿದ್ರು ಅಷ್ಟೇ ತುಂಬಾ ಸಿಂಪಲ್ ಅಂಡ್ ಸೂಪರ್ ಆಗಿ ಓಕೆ ಅಂತಾನೆ ಡಿಸೈನ್ ನೋಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ ಯಾವ ರೀತಿಯಾಗಿ ಫ್ಯಾನ್ಸಿ ಆಗಿ ವೈಟ್ ಸ್ಟೋನ್ ಇಯರಿಂಗ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಡೈಲಿ ವೇರ್ಗೂ ಕೂಡ ಚೆನ್ನಾಗಿ ಕಾಣುತ್ತೆ, ಅಥವಾ ಆಫೀಸ್ ವೇರ್ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಇದ್ರೆ ಅವ್ರಿಗೂ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಈ ಒಂದು ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಅಂಡ್ ಇದ್ರದ್ದು ವೇಟ್ ನ ನೋಡೋದಾದ್ರೆ ಜಸ್ಟ್ ಒಂದ್ ಗ್ರಾಮು ಏಳ್ನೂರ್ ಮಿಲಿ ಅಷ್ಟೇ ಇರುವಂತದ್ದು. ಸೊ ಎರಡ್ ಗ್ರಾಮ್ ಕೂಡ ಇಲ್ಲ, ಒಂದ್ ಗ್ರಾಮ್ ಏಳ್ನೂರ್ ಮಿಲಿಗೆಲ್ಲ ಇಷ್ಟು ಆ, ಚೆನ್ನಾಗಿರುವಂತ ಒಂದು ಇಯರಿಂಗ್ಸ್ ನಿಮ್ಗೆ ಸಿಗತ್ತೆ. ಸೊ ಬನ್ನಿ, ಆ, ಇವಾಗ ಒಂದಕ್ಕಿಂತ ಒಂದು ತುಂಬಾನೇ ಬ್ಯೂಟಿಫುಲ್ ಆದಂತ ಇಯರಿಂಗ್ಸ್ ಕಲೆಕ್ಷನ್ಸ್ ನ ತೋರಿಸ್ತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಗ್ರೀನ್ ಕಲರ್ ಸ್ಟೋನ್ ಇದೆ ಟೂ ಸೈಡ್ಸ್ ಕೂಡ. ಸೊ ಇದು ಯಾವ ರೀತಿ ಇದೆ ಅಂತಾನೆ ಹೇಳಿಕ್ಕಾಗಲ್ಲ, ಒಂದು ಫ್ಯಾನ್ಸಿ ಟಾಪ್ಸ್ ಅಂತ ಹೇಳ್ಬೋದು ಇದಕ್ಕೆ.
ಒಂದು ನಿಮ್ಗೆ ಎರಡು
ಎರಡು ಗ್ರಾಮು ಮುನ್ನೂರ್ ಮಿಲಿ ಇರುವಂತದ್ದು ಅಷ್ಟೇ. ಓಕೆ, ಇದು ನಾನು ತೋರಿಸ್ತಾ ಇರುವಂತ ನೆಕ್ಸ್ಟ್ ಡಿಸೈನ್ ಮ್ಯಾಂಗೋ ಡಿಸೈನ್ ಇದು. ಸೊ ಈ ರೀತಿಯಾಗಿ ತುಂಬಾ ಟ್ರೆಂಡಿಂಗ್ ನಲ್ಲಿ ಇದೆ. ಆಲ್ಮೋಸ್ಟ್ ಈ ರೀತಿ ಇಯರಿಂಗ್ಸ್ ತುಂಬಾ ಜನದ ಹತ್ರ ಇರುತ್ತೆ ಅನ್ಕೊಂಡಿದೀನಿ. ಸೊ ನಿಮ್ಮ ಹತ್ರ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದ್ರದ್ದು ವೆಯ್ಟ್ ಬಂದು ಎರಡು ಗ್ರಾಮು ಒಂಬೈನೂರು ಮಿಲಿ ಇದೆ ಅಷ್ಟೇನೆ. ಸೊ ಮೂರು ಮೂರುವರೆ ಗ್ರಾಮ್ಸ್ಗೂ ಕೂಡ ಈ ರೀತಿ ಸಿಗತ್ತೆ. ಬಟ್ ಇವತ್ತು ನಾನು ಲೈಟ್ ವೆಯ್ಟ್ ನಲ್ಲಿ ಇರೋದನ್ನ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ನೆಕ್ಸ್ಟ್ ರೌಂಡ್ ಶೇಪ್ ನಲ್ಲಿ ಇಯರಿಂಗ್ಸ್ ಕಲೆಕ್ಷನ್ಸ್ ನ ನೋಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಡೈಲಿ ವೇರ್ಗಂತೂ ಏಳ್ ಮಾಡಿಸ್ದಾಗಿ ಇದೆ ಅಂತಾನೆ ಹೇಳ್ಬೋದು. ಸೊ ಇದು ಬಂದು ನಿಮ್ಗೆ ಮರೂನ್ ಕಲರ್ ಸ್ಟೋನ್ ನಲ್ಲಿ ಇರುವಂತದ್ದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಲೇಟ್ ಮಾಡೋದ್ ಬೇಡ, ಇದ್ರದ್ದು ವೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡ್ ಬರೋಣ. ಇಲ್ಲಿ ಸ್ಕ್ರೀನ್ ಮೇಲೆನೆ ತೋರಿಸ್ತಾ ಇದ್ದೀನಿ ನೋಡಿ, ಮೂರುವರೆ ಗ್ರಾಮ್ಸ್ ಇರುವಂತದ್ದು. ಸೊ ಮೂರುವರೆ ಗ್ರಾಮ್ಸ್ ಗೆಲ್ಲ ಇಷ್ಟು ದೊಡ್ಡದಾಗಿ ಕಾಣಿಸುವಂತ ಡೈಲಿ ವೇರ್ ಇಯರಿಂಗ್ಸ್ ನಿಮ್ಗೆ ಸಿಗತ್ತೆ. ಸೊ ಇದ್ರಲ್ಲೇ ಕಲರ್ ಸ್ಟೋನ್ಸ್ ಇರುವಂತದ್ನ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈಗ ಮರೂನ್ ಕಲರ್ ನೋಡ್ಕೊಂಡ್ ಬಂದ್ರೆ ಇದು ಬಂದು ಗ್ರೀನ್ ಕಲರ್ ಸ್ಟೋನ್ ಇದು. ಅಂಡ್ ಇದು ಬಂದು ಫಿಕ್ಸ್ ಆಗಿರುವಂತ ಸ್ಟೋನ್ ಇದು.
ಅಂಡ್
ಇದ್ರದ್ದು ವೇಟ್ ನ ನೋಡೋದಾದ್ರೆ ಮೂರ್ ಗ್ರಾಮು ಆರ್ನೂರ ಐವತ್ ಮಿಲಿ ಇರುವಂತದ್ದು. ಸೊ ನಿಮ್ಗೆ ಈ ತರ ಇಯರಿಂಗ್ಸ್ ಗಳೆಲ್ಲ ಮೂರುವರೆ ಗ್ರಾಮ್ಸ್ ಮೇಲೆ ಇರತ್ತೆ ಅಂಡ್ ನಾಲ್ಕು ಗ್ರಾಮ್ಸ್ ಒಳಗಡೆ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಶಾಪ್ಗೆ ಹೋದಾಗ ನೂರ್ ಮಿಲಿ ಹೆಚ್ಚಾಗ್ಬೋದು ಅಥವಾ ನೂರ್ ಮಿಲಿ ಕಡಿಮೆ ಆಗ್ಬೋದು. ಸೊ ಅಷ್ಟೇ ಡಿಫ್ರೆನ್ಸ್ ಇರುವಂತದ್ದು. ಸೊ ಬನ್ನಿ ಇವಾಗ ಇದ್ರಲ್ಲೇ ಬ್ಲಾಕ್ ಸ್ಟೋನ್ ಇರುವಂತದ್ನ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಮರೂನ್ ಆಯ್ತು, ಗ್ರೀನ್ ಆಯ್ತು, ಈಗ ಬ್ಲಾಕ್ ಕಲರ್ ಸ್ಟೋನ್ ಹಾಕಿದ್ರೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಬ್ಲಾಕ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂಡ್ ಎಲ್ಲಾ ಡ್ರೆಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮ್ಯಾಚ್ ಆಗತ್ತೆ ಈ ರೀತಿ ಸ್ಟೋನ್ ಇದ್ರೆ ಅಂತಾನೆ ಹೇಳ್ಬೋದು. ಅಂಡ್ ಇದ್ರಲ್ಲಿ ಇಷ್ಟೇ ಅಲ್ಲ, ನಿಮ್ಗೆ ವೈಟ್ ಕಲರ್ ಸ್ಟೋನ್ ಆಗಿರ್ಬೋದು, ಪಿಂಕ್ ಕಲರ್ ಸ್ಟೋನ್ ಆಗಿರ್ಬೋದು, ಅದು ಕೂಡ ಕಲೆಕ್ಷನ್ಸ್ ಅವೈಲಬಲ್ ಇದೆ ಎಂ ಬಿ ಜ್ಯುವೆಲರ್ಸ್ ನಲ್ಲಿ. ಸೊ ಇದು ಕೂಡ ಸೇಮ್ ವೆಯ್ಟ್ ಇರುವಂತದ್ದು, ಮೂರ್ ಗ್ರಾಮು ಆರ್ನೂರ ಐವತ್ತು.
ಇವಾಗ
ನೆಕ್ಸ್ಟ್ ಡಿಸೈನ್ ನೋಡೋಣ. ಸೊ ಇದಂತೂ ನೋಡ್ತಾ ಇದ್ರೆ ಯಾರೇ ನೋಡಿದ್ರು ಪರ್ಚೇಸ್ ಮಾಡ್ಬಿಡ್ಬೇಕು ಅನ್ನೋಷ್ಟು ಅಟ್ರಾಕ್ಟ್ ಆಗಿ ತುಂಬಾ ಪ್ರೆಟ್ಟಿ ಆಗಿ ಇದೆ ಅಂತಾನೆ ಹೇಳ್ಬೋದು. ಸೊ ಫುಲ್ ಗೋಲ್ಡ್ ಅಲ್ಲೇ ಕವರ್ ಆಗಿದೆ. ಮೇಲ್ಗಡೆ ತುಂಬಾ ಚಿಕ್ಕದಾಗಿ ಅಂತ ಹೇಳಿದ್ರೆ ತುಂಬಾ ಸ್ಮಾಲ್ ಸೈಜ್ ನಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ನ ಇಟ್ಟಿದ್ದಾರೆ.
ಅಂಡ್ ಇದ್ರಲ್ಲಿ ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ ಅಂತ ಹೇಳಿದ್ರೆ ಸ್ಟೋನ್ ಆಗ್ಲಿ ಬೀಡ್ಸ್ ಆಗ್ಲಿ ಜಾಸ್ತಿ ಇಲ್ಲ ನೋಡಿ. ಫುಲ್ ಕೆಳಗಡೆ ಏನ್ ಗೋಲ್ಡ್ ಬಾಲ್ಸ್ ಕಾಣಿಸ್ತಾ ಇದೆ ಗೆಜ್ಜೆ, ಅದು ಕೂಡ ಗೋಲ್ಡ್ ಅಲ್ಲೇ ಬಂದಿದೆ. ಸೊ ಇದ್ರದ್ದು ವೇಟ್ ನ ನೋಡೋದಾದ್ರೆ ಜಸ್ಟ್ ಮೂರ್ ಗ್ರಾಮು ಒಂಬೈನೂರ್ ಮಿಲಿ ಇದೆ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ರಿಯಲ್ ಆಗಿ ನೋಡ್ಲಿಕ್ಕೆ ಇದು ತುಂಬಾನೇ ದೊಡ್ಡ ಸೈಜ್ ನಲ್ಲಿ ಇರುವಂತದ್ದು. ನಿಮ್ಗೆ ಯಾವುದೇ ಒಂದು ಫಂಕ್ಷನ್ ವೇರ್ಗೆ ಯೂಸ್ ಮಾಡ್ತೀರಾ ಅಂದ್ರೂ ಕೂಡ ತುಂಬಾ ಫ್ಯಾನ್ಸಿ ಆಗಿ ಕಾಣಿಸುತ್ತೆ ಇದು. ಓಕೆ, ಬನ್ನಿ ಇವಾಗ ಡೈಲಿ ವೇರ್ ಸ್ಟಡ್ ಇಯರಿಂಗ್ಸ್ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಲೈಕ್ ನಿಮ್ಗೆ ವೈಟ್ ಸ್ಟೋನ್ ಬಂದಿರುವಂತದ್ದು ಮಿಡಲ್ ಅಲ್ಲಿ ಅಂಡ್ ಸುತ್ತ ನಿಮ್ಗೆ ಗೋಲ್ಡ್ ಅಲ್ಲಿ ಕವರ್ ಆಗಿರುವಂತ ಡಿಸೈನ್ ಇದು. ಸೊ ತುಂಬಾನೇ ಚೆನ್ನಾಗಿ ಜಸ್ಟ್ ಎರಡು ಗ್ರಾಮ್ ಮುನ್ನೂರ ಅರವತ್ ಮಿಲಿ ಇರುವಂತದ್ದು.
ಇದೆ ಇದೆಲ್ಲ
ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಮೇಜ್ ಕೂಡ ನಾನು ಇಲ್ಲೇ ಆಡ್ ಮಾಡಿದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ನೆಕ್ಸ್ಟ್ ಡಿಸೈನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡ್ ಬರೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದೀರಲ್ಲ, ಇದು ಕೂಡ ಒಂದು ಫ್ಯಾನ್ಸಿ ಟಾಪ್ಸ್ ಅಂತಾನೆ ಹೇಳ್ಬೋದು. ಸೊ ಮಿಡಲ್ ಅಲ್ಲಿ ಇದು ಕೂಡ ವೈಟ್ ಕಲರ್ ಸ್ಟೋನ್ಸ್ ಇರುವಂತದ್ದು. ಸೊ ಲೈಕ್ ಶಂಕು ಟೈಪ್ ನಲ್ಲಿ ಬಂದಿದೆ ಡಿಸೈನ್. ಅಂಡ್ ನೀವು ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಇಮೇಜ್ ಕೂಡ ನಾನು ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಬ್ಯೂಟಿಫುಲ್ ಆಗಿ ನಿಮ್ಗೂ ಕೂಡ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಸೊ ಬನ್ನಿ ಇವಾಗ ನೆಕ್ಸ್ಟ್ ಬಾಂಬೆ ಹ್ಯಾಂಗಿಂಗ್ಸ್ ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ಮಾಡಿ ಇದ್ರದ್ದು.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದಕ್ಕೆ ಬಾಂಬೆ ಹ್ಯಾಂಗಿಂಗ್ಸ್ ಅಂತ ಹೇಳುವಂತದ್ದು. ಸೊ ಈ ರೀತಿ ಇಯರಿಂಗ್ಸ್ ಗಳನ್ನ ಸಾಕಷ್ಟು ನಾನು ಈಗಾಗಲೇ ತೋರಿಸಿದೀನಿ. ನೀವು ಯಾರಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ ನನ್ನ ಓಲ್ಡ್ ವಿಡಿಯೋಸ್ ಚೆಕ್ ಮಾಡಿ. ಸೊ ಇದೇ ರೀತಿ ಡಿಸೈನ್ ಅಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಅಲ್ಲಿ ಇರುವಂತ ಇಯರಿಂಗ್ಸ್ ಗಳು ಸಾಕಷ್ಟು ಡಿಸೈನ್ಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಅಂಡ್ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಮರೂನ್ ಕಲರ್ ಸ್ಟೋನ್ ಬಂದಿದೆ, ಲೈಕ್ ಟೂ ಸ್ಟೋನ್ಸ್ ಇದೆ. ಅಂಡ್ ಈ ರೀತಿ ಇಯರಿಂಗ್ಸ್ ಸಾಕಷ್ಟು ಜನದ ಹತ್ರ ಇರುತ್ತೆ ಅಂತ ಕೂಡ ಅನ್ಕೊಂಡಿದೀನಿ. Because ಈಗ four to four five years back ಎಲ್ಲ ಈ ರೀತಿ ಇಯರಿಂಗ್ಸ್ ತುಂಬಾನೇ ಟ್ರೆಂಡಿಂಗ್ ನಲ್ಲಿ ಇತ್ತು. ಸೊ ಎಲ್ಲರೂ ಕೂಡ ಪರ್ಚೇಸ್ ಮಾಡ್ತಾ ಇದ್ರು. ಸೊ ಇದ್ರದ್ದು ವೆಯ್ಟ್ ನ ನೋಡೋದಾದ್ರೆ ನಾಲ್ಕು ಗ್ರಾಮ್ ಮುನ್ನೂರ್ ಮಿಲಿ ಇದೆ. ಸೊ ಇದೆಲ್ಲ ನಿಮ್ಗೆ ಈ ರೀತಿ ಇಯರಿಂಗ್ಸ್ ನಾಲ್ಕು ಗ್ರಾಮ್ ಇಂದ ಹತ್ತು ಗ್ರಾಮ್ ವರೆಗೂ ಕೂಡ ಸಿಗತ್ತೆ. ಅಂದ್ರೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ಬಟ್ ಇದಿರುವಂತದ್ದು just four point three grams. Okay friends, ಇವತ್ತು ನಾನು ತೋರಿಸಿರುವಂತಹ ಎಲ್ಲಾ ಇಯರಿಂಗ್ಸ್ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡು, ಇದೇ ರೀತಿ ಇನ್ನು ಹೆಚ್ಚೆಚ್ಚು ಗೋಲ್ಡ್ ಜ್ಯುವೆಲರಿ ವಿಡಿಯೋಸ್ ನ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಂಡ್ ನಿಮ್ಗೆ ಇನ್ನು ಯಾವ್ಯಾವ ರೀತಿ ಗೋಲ್ಡ್ ಜ್ಯುವೆಲರಿ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನನ್ನ ಕೈಲಾದಷ್ಟು ನಾನು ಕೂಡ ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನ್ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.